Bhatkal ತಾಲೂಕಿನ ಜಾಲಿಯ ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಚುಟುಕು ಕ್ರೀಡಾ ಹಬ್ಬ 2024 ಕಾರ್ಯಕ್ರಮ ಶ್ರೀ ವೆಂಕಟೇಶ್ವರ ನಾಮಧಾರಿ ವಿದ್ಯಾವರ್ಧಕ ಸಭಾಭವನದಲ್ಲಿ ಜರುಗಿತು. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಭಟ್ಕಳ ತಾಲೂಕಿನ ಜಾಲಿಯ ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್ ಮಕ್ಕಳ ಪ್ರತಿಭೆ ಅನಾವರಣಗೊಳಿಸಲು ಮತ್ತು ವೇದಿಕೆ ಕಲ್ಪಿಸಲು ವಿವಿಧ ಮನೋರಂಜನಾ ಮತ್ತು ಆಟೋಟ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿತ್ತು. ಮ್ಯೂಸಿಕಲ್ ಬಾಲ್, ಪುಸ್ತಕ ತಲೆ ಮೇಲೆ ಇಟ್ಟು ನಡೆಯುವುದು, ಫ್ರಾಗ್ ಜಂಪ್, ಬಾಸ್ಕೆಟಿಗೆ ಚೆಂಡನ್ನು ಹಾಕುವುದು, ಮೆಮೊರಿ ಟೆಸ್ಟ್, ಗುರಿ ಎಸೆತ, ಹಗ್ಗಜಗ್ಗಾಟ, ವೃತ್ತದ ಒಳಗೆ ಚೆಂಡಿನಿಂದ ಗುರಿ ಇಡುವುದು, ಬಲೂನ್ ಒಡೆಯುವುದು, ಮ್ಯೂಸಿಕಲ್ ಚೇರ್, ಲಿಂಬು ಚಮಚ, ಸೂಜಿ ದಾರ ಪೋಣಿಸುವುದು, ತಟ್ಟಂತ ಹೇಳಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಎಲ್ಲ ಅನ್ನಿಲ್ ಸಕ ರಿಬ್ಬನ್ ಕಟ್ ಮಾಡೋಕ್ರೆ ಎಲ್ಲ ಹಿಂಬದಿಗಿರ್ಲೆ.
ಈ ಕಾರ್ಯಕ್ರಮವನ್ನು ವಿಶ್ವ ಹಿಂದೂ ಪರಿಷತ್ತಿನ ಜಾಲಿ ಘಟಕದ ಅಧ್ಯಕ್ಷ ಉಮೇಶ್ ಶ್ರೀಧರ ನಾಯ್ಕ್ ಉದ್ಘಾಟಿಸಿದರೆ, ರಾಷ್ಟ್ರಮಟ್ಟದ ಕ್ರೀಡಾಪಟು ಅಜಯ್ ಮಾದೇವ್ ಗೊಂಡ ಕ್ರೀಡಾಂಗಣವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್ನ ವಸಂತ ಎಂ ನಾಯ್ಕ್ ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಆನಂದಾಶ್ರಮ ಶಾಲೆಯ ಶಿಕ್ಷಕಿ ಮೂಕಾಂಬಿಕಾ ಲಕ್ಷ್ಮಣ ಮೊಗೇರ್ ಮತ್ತು ಅತಿಥಿಗಳಾದ ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್ನ ಸದಸ್ಯರಾದ ಶ್ರೀನಾಥ್ V Naik, Surendra A Acharya, Venkataramana D Naik ಮೊದಲಾದವರು ಉಪಸ್ಥಿತರಿದ್ದರು. ನಂತರ ವಿವಿಧ ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಿಸಿ ಅಭಿನಂದಿಸಲಾಯಿತು. ಉದಯ ನಾಯ್ಕ್, Nudisiri news, Bhatkal.
ಶ್ರೀಯುತ ಉಮೇಶ್ ನಾಯ್ಕ ಅವರು ಜ್ಯೋತಿ ಬೆಳಗುವುದರ ಮೂಲಕ ಈ ಒಂದು ಕಾರ್ಯಕ್ರಮದ ಈ ಚುಟುಕು ಹಬ್ಬದ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರೊಂದಿಗೆ ಶ್ರೀಯುತ ಅಕ್ಷಯ್ ಗೊಂಡ ಇವರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರೊಂದಿಗೆ ಶ್ರೀಮತಿ ಮೂಕಾಂಬಿಕಾ ಲಕ್ಷ್ಮಣ ಮೊಗೇರ್, ಶಿಕ್ಷಕಿಯರು, ಆನಂದಾಶ್ರಮ ಸ್ಕೂಲ್ ಭಟ್ಕಳ, ಇವರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹಾಗೆ ನಮ್ಮ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ವಸಂತ ಕಮ್ಮಾರವರು ಶ್ರೀಯುತ ಶ್ರೀನಾಥ್ ವಿ ನಾಯಕ್, ಸದಸ್ಯರು, ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್. ಅಭಿನಂದನೆಗಳು. ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದ ಉದ್ಘಾಟನೆ ನೀಡಿದ್ದಾರೆ.
ಇವತ್ತು ನಾವು ಅನ್ಸ್ಕೊಂಡಿರೋಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಮಕ್ಕಳು ಬಂದಿದ್ದಾರೆ ಅಂತ ಹೇಳಿದ್ರೆ, ನಾವು ಮಾಡ್ತಿರೋ ಕಾರ್ಯಕ್ರಮ ಮಕ್ಕಳಿಗೆ ಮುಟ್ಟಿದೆ, ನಾವು ಹೋಗ್ಬೇಕು, ಆ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ಬೇಕು ಅನ್ನೋದನ್ನ ಮನ್ಸಲ್ಲಿ ಬಂದಿದೆ ಅಂತ ಆಯ್ತು. ಆದ್ರೆ ಇವತ್ತೊಂದು ಬೇಜಾರೇನಂದ್ರೆ, ಆ ಮಕ್ಕಳೊಟ್ಟಿಗೆ ಪಾಲಕರು ಬರ್ಬೇಕಿತ್ತು. ಯಾಕಂದ್ರೆ ಖಾಲಿ ಮಕ್ಕಳು ಬಂದ್ಕೊಂಡು ಅವ್ರು ಆಟ ಆಡ್ಕೊಂಡು ಹೋದ್ರೆ ಅದಕ್ಕೆ ಅರ್ಥ ಇರುವುದಿಲ್ಲ. ಆದ್ರೆ ಅದರೊಟ್ಟಿಗೆ ಪಾಲಕರು ಕೂಡ ತಮ್ಮ ಮಕ್ಕಳ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಇವತ್ತಿನ ದಿನದಲ್ಲಿ ನನ್ನ ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಎಲ್ಲವನ್ನು ನಾವು ಫಾಲೋ ಮಾಡ್ಬೇಕಾಗುತ್ತೆ ಆದಷ್ಟು. ಯಾಕಂದ್ರೆ
ಈ ಕಾರ್ಯಕ್ರಮವನ್ನು ವಿಶ್ವ ಹಿಂದೂ ಪರಿಷತ್ತಿನ ಜಾಲಿ ಘಟಕದ ಅಧ್ಯಕ್ಷ ಉಮೇಶ್ ಶ್ರೀಧರ ನಾಯ್ಕ್ ಉದ್ಘಾಟಿಸಿದರೆ, ರಾಷ್ಟ್ರಮಟ್ಟದ ಕ್ರೀಡಾಪಟು ಅಜಯ್ ಮಹಾದೇವ್ ಗೊಂಡ ಕ್ರೀಡಾಂಗಣವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್ನ ವಸಂತ ಎಂ ನಾಯ್ಕ್ ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಆನಂದಾಶ್ರಮ ಶಾಲೆಯ ಶಿಕ್ಷಕಿ ಮೂಕಾಂಬಿಕಾ ಲಕ್ಷ್ಮಣ ಮೊಗೇರ್ ಮತ್ತು ಅತಿಥಿಗಳಾದ ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್ನ ಸದಸ್ಯರಾದ ಶ್ರೀನಾಥ್ V Naik, Surendra A Acharya, Venkataramana D Naik ಮೊದಲಾದವರು ಉಪಸ್ಥಿತರಿದ್ದರು. ನಂತರ ವಿವಿಧ ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಿಸಿ ಅಭಿನಂದಿಸಲಾಯಿತು. ಉದಯ ನಾಯ್ಕ್, Nudisiri news, Bhatkal.